ಒಂದು ವಾರದ ನಂತರ ಮತ್ತೆ ಲೈವ್ ಬಂದಿದ್ದೀನಿ. ಇವತ್ತು ಈ ವೀಕಲ್ಲಿ ಎರಡು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ನೋಡಿದ್ದೀರಾ? ಒಂದು ಹೋಮ್ ಟೂರು, ಒಂದು ಸ್ಯಾಟರ್ಡೆ ಮತ್ತು ಸಂಡೇ ಬ್ಲಾಗ್, ಎರಡನ್ನೂ ಅಪ್ಲೋಡ್ ಮಾಡಿದ್ದೀನಿ. ಏನು ಅನ್ನಿಸ್ತು ನೋಡಿದ್ರಾ? ಏನಾದರೂ ಕರೆಕ್ಷನ್ಸ್ ಇದೆಯಾ ಅಥವಾ ಚೆನ್ನಾಗಿ ಬರ್ತಾ ಇದೆಯಾ? ಎಲ್ಲದನ್ನು ಒಪಿನಿಯನ್ ತಿಳ್ಕೊಳ್ಳೋಣ ಅಂತ ಲೈವ್ ಬಂದಿದ್ದೀನಿ. I think ನಾವು ಬಂದಿದ್ದ ಟೈಮು ಏನಾದರೂ ರಾಂಗ್ ಆಯಿತಾ ಏನೋ ಗೊತ್ತಿಲ್ಲ. ಟಿವಿಗಳಲ್ಲೆಲ್ಲ ಶೋ ಶುರುವಾಗೋ ಟೈಮು ಸ್ವಲ್ಪ ಲೇಟ್ ಆಗೋಯ್ತು ಇವತ್ತು ಬರೋದು. ಏನು ಮಾತಾಡೋಣ? ಬೆಂಗಳೂರಲ್ಲಿ ಚಳಿ ಶುರುವಾಗಿದೆ, ಮಾಘ ಮಾಸ, ಅದಕ್ಕೆ ಸಂಜೆ ಆದರೆ ಸ್ವೆಟರ್ ಹಾಕಲೇಬೇಕು, ಅಷ್ಟು ಚಳಿ ಆಗತ್ತೆ ನನಗೆ. ಸ್ವೆಟ್ರೆಲ್ಲ ಹಾಕ್ಕೊಂಡು ಇವತ್ತು ಸಂಡೇ ಅಲ್ವಾ, ಫಸ್ಟ್ ಹಾಫಲ್ಲಿ ಫುಲ್ಲು ಕೆಲಸ ಇತ್ತು. ಈಗ ಸೆಕೆಂಡ್ ಹಾಫಲ್ಲಿ ಕೆಲಸ ಎಲ್ಲ ಮುಗಿಸಿ ಹೊರಗೆ ಹೋಗಿ ಬಂದ್ವಿ. ಯಾರು ಲೈನಿಗೆ ಬರ್ತಾ ಇಲ್ವಲ್ಲೋ, ಎಲ್ಲ ಟಿವಿಲಿ ಎಂಗೇಜ್ ಆಗಿಬಿಟ್ರಾ ಅಂತ. ನಾವು ಬಂದಿದ್ದು ರಾಂಗ್ ಟೈಮ್ ಆಯಿತಾ?
ಆದರೆ ಈ ಮೌರ್ಯಕ್ಕೆ ಚಳಿ ಆಗೋದೇ ಇಲ್ಲ.
ನೋಡೋಣ, ಸ್ವಲ್ಪ ಹೊತ್ತು ಏನಾದರೂ ಮಾತಾಡೋಣ. ಕರೆಕ್ಟಾಗಿ ಲೈವ್ ಹೋಗ್ತಾ ಇದೆ ತಾನೇ? ಹಾಂ, ಓಕೆ. ಯಾರೋ ಬಂದರು.
ಬಂದೆ.
Hi, welcome.
Hi.
Hi Maurya ಅಂತಿದ್ದಾರೆ ಅವರು. ಹಾಯ್ ಮೌರ್ಯ ಅಂತೆ.
ಹಾಯ್.
ಹಾಯ್, ಹೇಗಿದ್ದೀರಾ? ಮೌರ್ಯನ್ನ ಜಾಸ್ತಿ ವಿಡಿಯೋದಲ್ಲಿ ತೋರಿಸ್ಬೇಡಿ ಅಂತಾರೆ ಕೆಲವರು. ಕೆಲವರು ಮೌರ್ಯನ್ನ ಇಷ್ಟಪಡ್ತಾರೆ. ಸೊ ಯೂಟ್ಯೂಬ್ ಪಾಲಿಸಿ ಪ್ರಕಾರ ಮಕ್ಕಳನ್ನು ತೋರಿಸ್ಬೋದು, ತೋರಿಸ್ಲೇಬಾರ್ದು ಅಂತ ಏನಿಲ್ಲ. ನಾನು ಅದನ್ನೆಲ್ಲ ಓದಿದೆ, ಬಟ್ ಎಲ್ಲ ವಿಡಿಯೋಗಳಲ್ಲೂ ಬೇಡ ಅಂತ ಹೇಳಿಬಿಟ್ಟು ನಾನೇ ಸ್ವಲ್ಪ ಇವತ್ತು ಅವಾಯ್ಡ್ ಮಾಡ್ತಾ ಇದ್ದೀನಿ. ಬಟ್ ಅವನು ಕೇಳಬೇಕಲ್ಲ, ಮಕ್ಕಳು ಕೇಳಲ್ಲ.
How are you, Maurya? I am fine.
ನಿನ್ನನ್ನೇ ಮಾತಾಡಿಸ್ತಿದ್ದಾರೆ ನೋಡು.
I am very fine. But also very bored.
Very Why?
Bored.
ಯಾಕೆ ಬೋರ್ ಆಗ್ತಾ ಇದೆಯಾ?
ಅಕ್ಕ ಹೋದ್ಲಲ್ವಾ, ಗಲಾಟೆ ಮಾಡಿದ್ಯ ಅವ್ರ ಜೊತೆ?
ಬರ್ತಾಳಕ್ಕ.
ಅವ್ರ ಜೊತೆ ಒಂದು ಗಲಾಟೆ ಮಾಡೋದು ಒಂದು ಮೆಮೊರಿ ನಂಗೆ ಇಷ್ಟ ಯಾಕೋ.
ಓಕೆ,
Thank you.
<laughs> Good ಬಾಯ್ ಅಂತ ನೀನು ಅಲ್ವಾ? ಹ್ಞೂ.
Thank you.
ಹೇಗಿದೆ ಬೆಂಗಳೂರಲ್ಲಿ ಚಳಿ? ನನಗಂತೂ ಸಿಕ್ಕಾಪಟ್ಟೆ ಚಳಿ ಫೀಲ್ ಆಗ್ತಾ ಇದೆ.
ಮೂರು ಜನ ಯಾರೋ ಬಂದರು, ಅದ್ರ ಬರೀ ಇವರೊಬ್ರು, ಅದ್ರ ಬರೀ ಇವರೊಬ್ರು.
ಇವತ್ತು ಸಂಡೇ ಏನೇನು ಮಾಡಿದ್ವಿ? ಬೆಳಗ್ಗೆಯಿಂದ ಮನೆ ಕ್ಲೀನಿಂಗ್ ಮಾಡಿದ್ವಿ. ಫುಲ್ಲು ಹಾಫ್ ಡೇ ಬರೀ ಕ್ಲೀನಿಂಗಲ್ಲೇ ಆಗೋಯ್ತು. ಆಮೇಲೆ ಸ್ವಲ್ಪ ರೆಸ್ಟ್ ತಗೊಂಡು ಒಂದು ರೌಂಡ್ ಹೊರಗಡೆ ಹೋಗಿ ಬಂದ್ವಿ. ಬರೋದೊಂಚೂರು ಲೇಟ್ ಆಯಿತು, ಹಾಗಾಗಿ ಈಗ ಕೂತ್ಕೊಂಡಿದ್ದೀನಿ.
ಮತ್ತೆ
4 ಜನ ಲೈನಲ್ಲಿದ್ದಾರೆ, ಲೈವಲ್ಲಿದ್ದಾರೆ.
ಮತ್ತೆ ಇವಳು ಕೆಲಸ ಮಾಡಿ, ಮತ್ತೆ ಇವಳು ಫ್ರಿಜ್ ಒರ್ಸೋಕ್ಕೆ ಹೇಳಿದ್ಲು, ಆದ್ರೆ ಅದನ್ನು ಹೆಂಗೋ ಎಸ್ಕೇಪ್ ಮಾಡಿಬಿಟ್ಟೆ ನಾನು.
ನಾನೇ ಒರೆಸ್ದೆ ಅಲ್ವಾ?
ಹೌದು.
Okay okay. ನಾನು ಹಾಕಿದ ವಿಡಿಯೋಗಳನ್ನು ಫಾಲೋ ಮಾಡ್ತಾ ಇದ್ದೀರಾ? ಹೇಗೆ ಅನ್ನಿಸ್ತಾ ಇದೆ? ಏನಾದರೂ ಕರೆಕ್ಷನ್ಸ್ ಇದೆಯಾ?
ಯಾಕೆ ನನ್ನ ಲಿಪ್ ರೆಡ್ ಇದೆ?
ಏನಾದರೂ ಕರೆಕ್ಷನ್ಸ್ ಇದ್ದರೆ ಹೇಳಿ, ತಿದ್ಕೊಳ್ತೀನಿ. ಜಾಯಿನ್ ಆಗ್ತಾ ಇದ್ದಾರೆ. ಏನಾದರೂ ನಿಮ್ಮಲ್ಲಿ ಕ್ವಶನ್ಸ್ ಇದ್ದರೆ, ಕಾಮೆಂಟ್ಸ್ ಇದ್ದರೆ ನನಗೆ ಕೇಳ್ಬೋದು, ನಾನು ಆನ್ಸರ್ ಮಾಡ್ತೀನಿ.
ಅಮ್ಮ, ಬರೀ ಕ್ಯಾಮ್ರಾಕ್ಕೆ ನನ್ನ ಲಿಪ್ಸ್ ರೆಡ್ ಇದೆ ಅನ್ಸುತ್ತೆ.
ಯಾರೆಲ್ಲ ಬಿಗ್ ಬಾಸ್ ನೋಡ್ತಾ ಇದ್ದೀರಾ? ನಾನು ಸ್ಯಾಟರ್ಡೆ ಸಂಡೇ ಫಾಲೋ ಮಾಡ್ತಾ ಇದ್ದೀನಿ. ಸುದೀಪ್ ಅಂದರೆ ನಂಗೆ ತುಂಬ ಇಷ್ಟ, ಅದಕ್ಕೋಸ್ಕರ ಸ್ಯಾಟರ್ಡೆ ಸಂಡೇ ನೋಡ್ತೀನಿ.
ಇವಳು ಹೀರೋ.
ಬೇರೆ ದಿನ ನೋಡೋದಕ್ಕೆ ಸ್ವಲ್ಪ ಕಷ್ಟ ಆಗತ್ತೆ, ನೋಡ್ತಾ ಇಲ್ಲ. ಈಗ 9 o'clock ನೋಡಿಬಿಟ್ಟು ಅದೊಂದೇ ನಾನು ಕಂಟಿನ್ಯೂ ಫಾಲೋ ಮಾಡ್ತಾ ಇರೋದು. ಬೇರೆ ಎಲ್ಲ ನೋಡೋಕ್ಕೆ ಆಗ್ತಾ ಇಲ್ಲ ಈ ನಡುವೆ.
12 ವರ್ಷದಿಂದ ನೋಡ್ತಿದ್ದಾಳೆ ಇವಳು.
ಆದರೆ ಈ ವರ್ಷ ಕಂಟಿನ್ಯೂ ನೋಡ್ತಾ ಇಲ್ವಲ್ಲ?
ಹೌದು.
ಆದರೆ ನಿಂಗಷ್ಟು ವರ್ಷ ಆಗಿಲ್ವಲ್ಲ, ಹೆಂಗೆ ಗೊತ್ತು? ಹಾಂ,
ಅಕ್ಕ ಹೇಳಿದ್ರು.
ಏನಂತ?
ಅಕ್ಕ ಹೇಳಿದ್ರು ನನಗೆ.
ಏನಂತ ಹೇಳಿದ್ರು?
ಅಮ್ಮ 12 ವರ್ಷದಿಂದ ಬಿಗ್ ಬಾಸ್ ನೋಡ್ತಿಲ್ಲ ಅಂತ.
ಹೌದಾ?
ಬೆಂಗಳೂರಲ್ಲಿ ಮಳೆ ಶುರುವಾಗಿದೆ. ದಾರಿಗಳೆಲ್ಲ ಹೊಂಡ ಬಿದ್ದು ಟೂ ವೀಲರ್ ಓಡ್ಸೋಕ್ಕೆ ಆಗ್ತಾ ಇಲ್ಲ. ಓಡಿಸ್ಕೊಂಬರುವಾಗ ಸಾಕಾಗ್ಬಿಡತ್ತೆ. ಯಾವ್ದು ಹೊಂಡ ಯಾವ್ದು ರೋಡು ಅಂತಲೇ ಗೊತ್ತಾಗಲ್ಲ ಮಳೆ ಬಂದಾಗ. ಅದು ಕರೆಕ್ಟಾಗಿ ಸಂಜೆ ಟೈಮೇ ಮಳೆ ಬರ್ತಾ ಇದೆ. 2-3 ದಿನದಿಂದ ಈಗ ಮಳೆ ಬರ್ತಾ ಇದೆ. ಒಂದೊಂದು ಏರಿಯಾದಲ್ಲಿ ಒಂದೊಂದು ಸಲ ಬರುತ್ತೆ.
ಹೌದು,
ಒಂದು ಏರಿಯಾದಲ್ಲಿ ಮಳೆ ಬರ್ತಾ ಇದ್ರೆ ಇನ್ನೊಂದು ಏರಿಯಾದಲ್ಲಿ ಮಳೆನೇ ಇರಲ್ಲ.
SNN ಅಲ್ಲಿ ಹೋಗುವಾಗ ಮಳೆ ಬರ್ತಿತ್ತು, ಆದ್ರೆ ಈ ಕಡೆ ಬರುವಾಗ ಮಳೆನೇ ಇರಲಿಲ್ಲ.
ಹ್ಮ್ ಹ್ಮ್
ನಾನು ಹೆಂಗ್ ಯಾಕೆ ಆ ಥರ ನೋಡಿ.
ಇಲ್ಲ, ಏರಿಯಾ ಹೆಸರು ಹೇಳ್ತಿದ್ಯಲ್ಲ. ಓಕೆ, ಮುಗ್ಸೋಣ ಇವತ್ತು ಲೈವು. ಆಲ್ಮೋಸ್ಟ್ 7 ಮಿನಿಟ್ಸ್ ಕೂತಿದ್ದೀವಿ. ಯಾರಾದರೂ ಕಾಮೆಂಟ್ ಮಾಡೋದಿದ್ರೆ ಮಾಡ್ಬೋದು, ನನ್ನ ಹತ್ರ ಕ್ವಶನ್ ಕೇಳೋದಿದ್ರೆ ಕೇಳ್ಬೋದು.
ಲಾಸ್ಟ್ ಲೈವ್ 10 ಮಿನಿಟ್ಸ್ ಇತ್ತಲ್ವಾ?
ಇವತ್ತು 10 ಮಿನಿಟ್ಸ್ ಮಾಡೋಣ, ನೋಡೋಣ. ನನ್ನ ವಿಡಿಯೋನ ನೋಡ್ತಾ ಇರುವವರು ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಬೋದು.
Maurya, you are looking like you are look like a innocent boy.
<laughs> ನೀನು ಇನ್ನೋಸೆಂಟ್ ಬಾಯ್ನಾ? ಇನ್ನೋಸೆಂಟ್ ಅಲ್ವಾ? ಇನ್ನೋಸೆಂಟ್ ಬಾಯ್ನೇ ನನ್ನ ಮಗ, ಇನ್ನೋಸೆಂಟ್ ಬಾಯ್ನೇ. ಚಿನ್ಮಯ್ ಗುರು ಹಾಯ್ ಮೌರ್ಯ ಅಂತೆ.
ಹಾಯ್ ಚಿನ್ಮಯ್ ಅಕ್ಕ.
ಓಕೆ, ಹೇಗಿದ್ದೀರಾ? ಎಲ್ಲ ಮೌರ್ಯನ್ ಮಾತಾಡಿಸ್ತಿದಾರಲ್ಲೋ.
ಚಿನ್ಮಯ್ ಅಕ್ಕ ನನ್ನ ಚಿಕ್ಕಪ್ಪಂದು ಮಗಳು,
ಕಸಿನ್ ಸಿಸ್ಟರ್ ಅಲ್ವಾ?
ಕಸಿನ್ ಸಿಸ್ಟರ್ ನಾವು ಪಪ್ಪನ ತಮ್ಮಂದು ಡಾಟರ್.
ಹೌದು, ಅವಳು ಹಾಯ್ ಮೌರ್ಯ ಹೇಳ್ತಿದ್ದಾಳೆ.
ಹಾಯ್ ಚಿನ್ಮಯ್ ಅಕ್ಕ. 9 ಮಿನಿಟ್ಸ್ ಲೈವ್ ಬಂದಿದ್ದೀವಿ.
9 ಮಿನಿಟ್ಸ್ ಆಯಿತು. ಇನ್ನೊಂದು ನಿಮಿಷದಲ್ಲಿ ಲೈವ್ ಮುಗಿಸ್ತೀನಿ. ಯಾರಾದರೂ ಲೈನಿಗೆ ಬಂದು ಕಾಮೆಂಟ್ಸ್ ಮಾಡೋದಿದ್ರೆ ಮಾಡ್ಬೋದು, ಕ್ವಶನ್ಗಳು ಕೇಳೋದಿದ್ರೆ ಕೇಳ್ಬೋದು.
ಹೋದ್ ಸತಿ ಜಾಸ್ತಿ ಕ್ವೆಶನ್ಸ್ ಇತ್ತು, ಈ ಸತಿ
ಈ ಸಲ ನಾವು ಬಂದಿದ್ದು ಲೇಟ್ ಆಯಿತು. ಟಿವಿಲಿ ಶೋಗಳೆಲ್ಲ ಶುರುವಾಗ್ಬಿಡುತ್ತಲ್ವಾ, ಎಲ್ಲ ಎಂಗೇಜ್ ಆಗಿದ್ದಾರೆ.
ಹೌದಲ್ವಾ?
ಎನಿವೆ, ನೆಕ್ಸ್ಟ್ ಮತ್ತೆ ನೆಕ್ಸ್ಟ್ ಸಂಡೇ 6:30ಗೆ ಬರ್ತೀನಿ.
How are you, Maurya? I am
6:30ಗೆ ಎವ್ರಿ ಸಂಡೇ ಬರ್ತೀನಿ.
ನಾನು ಚೆನ್ನಾಗಿದ್ದೀನಿ.
ನನ್ನ ಜೊತೆ ಲೈವ್ ಬರೋರು ಬಂದು ಮಾತಾಡ್ಬೋದು.
ನಾನು ಚೆನ್ನಾಗಿದ್ದೀನಿ.
How are you ಅಂತೆ. How are you Maurya?
ನಾನು ಚೆನ್ನಾಗಿದ್ದೀನಿ.
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಕೇಳು.
ನೀನ್ ಹೆಂಗಿದಿ? ನೀನ್ ಹೆಂಗಿದ್ಯಾ ಚಿನ್ಮಯ ಅಕ್ಕ?
ಇವತ್ತು ಲೈವ್ ಎಲ್ಲ ಮೌರ್ಯನ್ ಜೊತೆನೇ ಆಗೋಯ್ತಲ್ಲ, Mauryan followers. Okay okay, thank you. ಇವತ್ತಿನ ಲೈವು ಮುಗಿಸ್ತಾ ಇದ್ದೀನಿ ಇಲ್ಲಿಗೆ. ನನ್ನ ವಿಡಿಯೋಗಳನ್ನು ಹೀಗೆ ನೋಡ್ತಾ ಇರಿ. ಒಂದು ವೇಳೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ನೋಡಿ. Thank you.